ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮನಸ್ಸಿನಲ್ಲಿರೋ ವಿಷಯ ನನ್ನ ಮನಸ್ಸಿನಲ್ಲಿಯೂ ಇದೆ. ನಿನಗೆ ಚಿಂತೆಯನ್ನು ನೀಡುತ್ತಿರುವ ವಿಷಯಕ್ಕೆ ಪರಿಹಾರ ಸಿಗುತ್ತದೆ. ಚಿಂತೆಗಳನ್ನು ನನಗೆ ಒಪ್ಪಿಸು. ಜನರು ಹೇಗೆ ಬೇಕಾದರೂ ಇರಲಿ, ನೀನು ತಪ್ಪು ಮಾಡಬೇಡ. ಕರ್ಮಾವಿಗೆ ಎಲ್ಲರೂ ಉತ್ತರವನ್ನು ನೀಡಲೇಬೇಕು. ನನ್ನ ಆಶೀರ್ವಾದವನ್ನು ಪಡೆದಿರುವ ನನ್ನ ಮಗು ನೀನು. ನಿನಗೆ ಎಲ್ಲ ಸರಿಯಾಗುತ್ತದೆ. ಸಂತೋಷ ಸದಾ ನಿನ್ನದಾಗುತ್ತದೆ. ಹಗಲು ರಾತ್ರಿ ಒಂದೇ ವಿಷಯದ ಬಗ್ಗೆ ಯೋಚಿಸುವುದರಿಂದ ಸರಿಯಾದ ನಿರ್ಧಾರವನ್ನು ಮಾಡುವುದು ಕಷ್ಟವಾಗುತ್ತದೆ. ಪರಿಸ್ಥಿತಿ ಬಗ್ಗೆ ಅಲ್ಲ, ಪರಿಹಾರದ ಬಗ್ಗೆ ಯೋಚಿಸು. ಎಲ್ಲ ಗುಣವಾಗುತ್ತದೆ, ಎಲ್ಲ ಒಳ್ಳೆಯದೇ ಆಗುತ್ತದೆ ಎಂದು ಯೋಚಿಸು. ನನ್ನ ಮಗುವೇ, ನೀನು ನಂಬುವ ವಿಷಯಗಳಲ್ಲಿ ಎಲ್ಲರೂ ನಂಬಿಕೆ ತೋರಿಸುವೆಂಬುದಿಲ್ಲ. ಎಲ್ಲರ ವಿಷಯವೂ ಬೇರೆ ಬೇರೆಯಾಗಿರುವುದು. ನಿನಗೆ ನನ್ನ ಆಶೀರ್ವಾದವಿದೆ, ನಿನ್ನಲ್ಲಿ ನನ್ನ ಶಕ್ತಿ ಇದೆ. ಯಾರಿಗೂ ಹೆದರಬೇಡ, ಯಾವುದಕ್ಕೂ ಹೆದರಬೇಡ. Ninna Taleya Mele Ee ಸಾಯಿಯ ಕೈಯಿದೆ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಯೋಚಿಸಬೇಡ ಮಗು. ಓಂ ಸಾಯಿ.